ಕೇಂದ್ರ ಭದ್ರತಾ ಪಡೆಯ ಯೋಧೆ ಒಬ್ಬರು ಕಂಗನಾ ರನೌತ್, ಪ್ರಖ್ಯಾತ ಚಲನಚಿತ್ರ ನಟಿ ಮತ್ತು ವಿವಾದಿತ ನಟಿಗೆ ಕಪಾಳ ಮೋಕ್ಷ ಮಾಡಿದ್ದಾರೆ. ಅವರು ಎಲ್ಲಿ ಕಪಾಳ ಮೋಕ್ಷ ಮಾಡಿದ್ರು ಮತ್ತು ಕಪಾಳ ಮೋಕ್ಷ ಮಾಡಿದ ಆ ಯೋಧೆ ಹೆಸರೇನು, ಮತ್ತು ಆ ಕಪಾಳ ಮೋಕ್ಷ ಮಾಡೋದಕ್ಕೆ ಕಾರಣ ಏನು, ಮತ್ತು ಕಂಗನಾ ರನೌತ್ ಈ ಮುಂಬೈಯಿಂದ ಹಿಮಾಚಲ ಪ್ರದೇಶಕ್ಕೆ ಶಿಫ್ಟ್ ಆಗಿದ್ದಾದ್ರೂ ಯಾಕೆ, ಇನ್ನು ಹಲವಾರು ಕಂಗನಾ ರನೌತ್ ಸುತ್ತ ಇರುವಂಥ ವಿವಾದಗಳನ್ನು ನಾವು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳ್ಕೊಳ್ಳೋಣ. ಸಂಪೂರ್ಣವಾದ ವಿಡಿಯೋವನ್ನು ನೋಡ್ತಾ ಇರಿ. ಕನ್ನಡಿಗರೇ ನಮಸ್ಕಾರ, ನಾನು ಜ್ಞಾನ ಸಿಂಧು ಸ್ವಾಮಿ. ನನ್ನ ಈ ಚಾನಲ್ಗೆ ನೀವಿನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಸಂಪೂರ್ಣ ವಿಡಿಯೋ ನೋಡಿದವರು ಕಾಮೆಂಟ್ ಮಾಡಿ ಮತ್ತು ನನ್ನ ವಿಡಿಯೋಗಳು ಯಾವ ರೀತಿ ಇರಬೇಕು ಅಂತ ಹೇಳಿ ನೀವು ತಿಳಿಸಿ. ಕಂಗನಾ ರನೌತ್ ಪ್ರಖ್ಯಾತ ಚಲನಚಿತ್ರ ನಟಿ ಮತ್ತು ವಿವಾದಿತ ನಟಿ ಹಾಗೂ ಇವತ್ತು ಹಿಮಾಚಲ ಪ್ರದೇಶದ ಮಂಡಿ ಲೋಕಸಭಾ ಕ್ಷೇತ್ರದಿಂದ ನೂತನವಾಗಿ ಚುನಾಯಿತವಾಗಿರುವಂಥ ಸಂಸದೆ. 2020ರವರೆಗೆ ಕಂಗನಾ ರನೌತ್ ಬಗ್ಗೆ ನೀವು ಚಲನಚಿತ್ರಗಳಲ್ಲಿ ಮಾತ್ರ ನೋಡ್ತಾ ಇದ್ರಿ. ಅವರು ಚಲನಚಿತ್ರಗಳಲ್ಲಿ ಮಾಡಿಕೊಂಡು ಆರಾಮಾಗಿ ಸುಖ ಶಾಂತಿ ನೆಮ್ಮದಿಯಿಂದಂತ ಇದ್ದಂಥ ನಟಿ. ಆದರೆ 2020ರಲ್ಲಿ ಸುಶಾಂತ್ ಸಿಂಗ್ ಏನು ಆತ್ಮಹತ್ಯೆಯನ್ನು ಮಾಡ್ಕೊಳ್ತಾರೆ. ಅಲ್ಲಿಂದ ಕಂಗನಾ ರನೌತ್ ಅವರ ರಾಜಕೀಯ ಜೀವನ ಮತ್ತು ಕಂಗನಾ ರನೌತ್ ಅವರ ವಿವಾದಿತ ಜೀವನ ಶುರುವಾಗುತ್ತೆ. ಮೊದಲನೇದಾಗಿ ಕಂಗನಾ ರನೌತ್ ಅವರು ಸುಶಾಂತ್ ಸಿಂಗ್ ಅವರ ಆತ್ಮಹತ್ಯೆ ಬಗ್ಗೆ ಟ್ವೀಟ್ಗಳನ್ನು ಮಾಡೋದಕ್ಕೆ ಶುರು ಮಾಡ್ತಾರೆ, ವಿಡಿಯೋಗಳನ್ನು ಮಾಡೋದಕ್ಕೆ ಶುರು ಮಾಡ್ತಾರೆ. ಡ್ರಗ್ಸ್ ಮಾಫಿಯಾದಿಂದ ಸುಶಾಂತ್ ಸಿಂಗ್ ಅವರ ಹತ್ಯೆ ನಡೆದಿದೆ ಅಂತ ಹೇಳಿ ಅವರು ಸರಣಿ ಟ್ವೀಟ್ಗಳನ್ನು, ವಿಡಿಯೋಗಳನ್ನು ಮಾಡೋದಕ್ಕೆ ಶುರು ಮಾಡ್ತಾರೆ. ಮುಂಬೈ ಪೊಲೀಸರು ಡ್ರಗ್ಸ್ ಮಾಫಿಯಾವನ್ನು ನಾಶ ಮಾಡ್ತಾ ಇಲ್ಲ, ಹಾಗೆ ಮುಂಬೈ ಪಾಕ್ ಕೇಂದ್ರಿತವಾಗಿ ಪಾಕ್ ಆಕ್ರಮಿತವಾದಂಥ ಪ್ರದೇಶವಾಗಿ ಮಾರ್ಪಾಟಾಗಿದೆ, ಇಲ್ಲಿ ನಾನು ಬದುಕೋದಕ್ಕೆ ಆಗ್ತಾ ಇಲ್ಲ ಅಂತೇಳಿ ಮೊದಲು ವಿವಾದವನ್ನು ತನ್ನ ಎಡೆಗೆ ಎಳ್ಕೊಳ್ತಾರೆ. ಅವತ್ತಿನಿಂದ ಶುರುವಾದಂಥ ಕಂಗನಾ ರನೌತ್ ಅವರ ಜೀವನ ಮತ್ತು ರಾಜಕೀಯ ಚಟುವಟಿಕೆಗಳು ಇವತ್ತು ಅವರು ನೂತನ ಸಂಸದೆಯಾಗಿ ಆಯ್ಕೆಯಾಗೋದ್ರ ಮೂಲಕ BJPಯಲ್ಲಿ ಪ್ರತಿಷ್ಠಾಪನೆ ಆಗಿದ್ದಾರೆ. ಕಂಗನಾ ರನೌತ್ 2019 2020ವರೆಗೆ ಅನೇಕ ಚಲನಚಿತ್ರಗಳಲ್ಲಿ, ಬಾಲಿವುಡ್ ಚಲನಚಿತ್ರಗಳಲ್ಲಿ ನಟಿಸಿದ ನಟಿ. ಎಲ್ರಿಗೂ ಅವರು ಪರಿಚಯ ಇದ್ದರು. ಆದರೆ ಸಿನಿಮಾಗಳಲ್ಲಿ ಮಾತ್ರ ಸೀಮಿತವಾಗಿದ್ದಂಥ ನಟಿ ಮೊದಲ ಬಾರಿಗೆ ಸುಶಾಂತ್ ಸಿಂಗ್ ಅವರ ಆತ್ಮಹತ್ಯೆಯ ವಿರುದ್ಧವಾಗಿ ಟ್ವೀಟ್ ಮತ್ತು ವಿಡಿಯೋಗಳನ್ನು ಮಾಡೋದ್ರ ಮೂಲಕ ವಿವಾದಗಳನ್ನು ತನ್ನ ಮೈ ಮೇಲೆ ಎಳ್ಕೊಳ್ತಾರೆ. ಡ್ರಗ್ಸ್ ಮಾಫಿಯಾ ಮುಂಬೈಯನ್ನು ಆಕ್ರಮಿಸ್ಕೊಂಡ್ಬಿಟ್ಟಿದೆ, ಮುಂಬೈ ಪೊಲೀಸರು ಡ್ರಗ್ಸ್ ಮಾಫಿಯನ್ನು ಅಳಿಸ್ತಾ ಇಲ್ಲ, ಹಾಗಾಗಿ ನನ್ನ ಸ್ನೇಹಿತ ಸುಶಾಂತ್ ಸಿಂಗ್ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ ಅಂತೇಳಿ ಅವರ ಹೇಳಿಕೆ ಅದಾಗಿರುತ್ತೆ. ನಂತರ ಮುಂದುವರೆದು ಅವರು ಮುಂಬೈ ಅನ್ನೋದು ಪಾಕ್ ಆಕ್ರಮಿತ ಕಾಶ್ಮೀರದಂತೆ ಆಗೋಗಿದೆ, ಇಲ್ಲಿ ನಾನು ವಾಸಿಸೋದಕ್ಕೆ ಯೋಗ್ಯವಾಗಿಲ್ಲ, ಇದು ಪಾಕಿಸ್ತಾನದಂತೆ ಬಿಂಬಿತವಾಗಿದೆ, ಇಲ್ಲಿನ ಪೊಲೀಸರು ಭಯೋತ್ಪಾದಕರಂತೆ ನನ್ನ ವರ್ತಿಸ್ತಾ ಇದ್ದಾರೆ ಅಂತೇಳಿ ಅನೇಕ ಟ್ವೀಟ್ಗಳನ್ನು ಮಾಡೋದಕ್ಕೆ ಶುರು ಮಾಡ್ತಾರೆ. ಇದು ಆಗಿನ ಶಿವಸೇನೆ, ಕಾಂಗ್ರೆಸ್ ಮತ್ತು NCP ಪಕ್ಷಗಳನ್ನು ಕೆಣಕುತ್ತೆ. ಅಂದಿನಿಂದ ಕಂಗನಾ ರಣಾವತ್ ಇಡೀ ದೇಶದಾದ್ಯಂತ ವಿವಾದಿತ ಹೇಳಿಕೆಗಳ ಮೂಲಕ ಮತ್ತು ಅನೇಕ ಸರಿ ದ್ವೇಷದ ಟ್ವೀಟ್ಗಳನ್ನು ಮಾಡೋದ್ರ ಮೂಲಕ ಇವತ್ತು ಜನರಿಗೆ ಅತಿಯಾಗಿ ಪರಿಚಯ ಆಗಿದ್ದಾರೆ. ಅವರು ಸಿನಿಮಾಗಳಲ್ಲಿ ಇಂದ ಎಷ್ಟು ಫೇಮಸ್ ಆದ್ರೋ ವಿವಾದಿತ ಹೇಳಿಕೆಗಳಿಂದನೂ ಕೂಡ ಅಷ್ಟೇ ಫೇಮಸ್ ಆಗ. ಇತ್ತೀಚೆಗೆ ನಡೆದಂಥ ಲೋಕಸಭಾ ಚುನಾವಣೆಯಲ್ಲಿ ಹಿಮಾಚಲ ಪ್ರದೇಶದ ಮಂಡಿ ಲೋಕಸಭಾ ಕ್ಷೇತ್ರದಲ್ಲಿ ವಿಕ್ರಮಾದಿತ್ಯ, ಕಾಂಗ್ರೆಸ್ನ ವಿಕ್ರಮಾದಿತ್ಯ ವಿರುದ್ಧ 75,000 ಮತಗಳ ಅಂತರದಿಂದ ಕಂಗನಾ ಚುನಾಯಿತರಾಗ್ತಾರೆ. ನಂತರ ಅವರು ಚಂಡೀಗಢ ಏರ್ಪೋರ್ಟ್ನಿಂದ ದೆಹಲಿ ಏರ್ಪೋರ್ಟ್ಗೆ ಬರೋದಕ್ಕೆ ವಿಮಾನಕ್ಕೆ ಹತ್ತಬೇಕಾಗಿರುತ್ತೆ. ವಿಮಾನಕ್ಕೆ ಬಂದಾಗ ಅಲ್ಲಿ ಕೇಂದ್ರ ಭದ್ರತಾ ಪಡೆಯ ಯೋಧೆಯೊಬ್ಬರು ಅವರಿಗೆ ಕಪಾಳಕ್ಕೆ ಹೊಡಿತಾರೆ. ಕಪಾಳಕ್ಕೆ ಹೊಡೆಯೋದ್ರ ಮೂಲಕ ಆ ವಿಡಿಯೋಗಳು ವೈರಲ್ ಆಗಿ ಇವತ್ತು ಕಂಗನಾ ರನೌತ್ ಮತ್ತೆ ವಿವಾದಿತವಾಗಿ ಇವತ್ತು ಪ್ರಚಲಿತದಲ್ಲಿದ್ದಾರೆ. ನಂತರ ಅವರು ಆ ವಿಡಿಯೋದ ನಂತರ ಕೂಡ ಒಂದು ವಿಡಿಯೋವನ್ನು ಮಾಡಿ ಸಿಖ್ ಸಮುದಾಯದ ಮೇಲೆ ಹರಿಹಾಯ್ದಿದ್ದಾರೆ. ಸಿಖ್ ಸಮುದಾಯವನ್ನ ಭಯೋತ್ಪಾದಕರು ಮತ್ತು ಇಂಥ ಉಗ್ರವಾದದಿಂದ ನಮ್ಮ ದೇಶವನ್ನ ಸಂರಕ್ಷಣೆ ಮಾಡಬೇಕು ಅಂತೇಳಿ ವಿವಾದಿತವಾಗಿ ಮತ್ತೆ ಮಾತಾಡಿದ್ದಾರೆ. ಕಂಗನಾ ರನಾವತ್ಗೂ ಮತ್ತು ವಿವಾದಗಳಿಗೂ ಎಲ್ಲದ ನಂಟು. ಇದು 2020ನೇ ಇಸ್ವಿ ಸುಶಾಂತ್ ಸಿಂಗ್ ಅವರ ಆತ್ಮಹತ್ಯೆಯಿಂದ ಶುರುವಾದಂಥ ಟ್ವೀಟ್ ವಾರ್ ಮತ್ತು ಪಕ್ಷಗಳ ಯುದ್ಧ ಇವತ್ತು ಕಂಗನಾ ರನೌತ್ನ BJP ಪಕ್ಷದಲ್ಲಿ ಕೂರಿಸಿದೆ ಮತ್ತು MP ಆಗಿ ಅವ್ರನ್ನ ಆಯ್ಕೆ ಮಾಡಿದೆ. ಕಂಗನಾ ರನೌತ್ಗೆ ಈ ವಿವಾದಗಳು ಮತ್ತು ಈಗೆಲ್ಲ ಹೇಳ್ಕೊಳ್ಳೋದಕ್ಕೆ ಮುಖ್ಯವಾದ ಕಾರಣಗಳೇನು, ಹಾಗೆ ಈ ನೂತನ ಸಂಸದೆಗೆ ಕಪಾಳ ಮೋಕ್ಷ ಮಾಡದಂಥ ಮಹಿಳಾ ಯೋಧೆಯ ಹೆಸರೇನು ಮತ್ತು ಆ ಮಹಿಳಾ ಯೋಧೆ ಯಾಕೆ ಕಂಗನಾ ರನೌತ್ಗೆ ಹೊಡೆದ್ರು, ಸಂಪೂರ್ಣವಾದ ವಿಡಿಯೋವನ್ನು ನೋಡ್ತಾ ಇದ್ರೆ ನಿಮಗೆ ಆ ಎಲ್ಲ ಮಾಹಿತಿಗಳನ್ನ ನಾನು ಕೊಡ್ತಾ ಹೋಗ್ತೀನಿ. ಮೊದಲನೇದಾಗಿ ಈಗ ಮುಂಬೈಯಿಂದ ಕಂಗನಾ ರನೌತ್ ವಿವಾದಿತವಾದ ಬದುಕು ಪ್ರಾರಂಭ ಆಗುತ್ತೆ. 2019-20ರವರೆಗೆ ಕಂಗನಾ ರನೌತ್ ಅನೇಕ ಚಲನಚಿತ್ರಗಳಲ್ಲಿ ನಟನೆ ಮಾಡಿಕೊಂಡು ಆರಾಮಾಗಿ ಸುಖ ಶಾಂತಿ ನೆಮ್ಮದಿಯಿಂದ ಬದುಕುತ್ತಾ ಇದ್ರು. ಆದರೆ 2020ರಲ್ಲಿ ಸುಶಾಂತ್ ಸಿಂಗ್ ಅವರು ಏನು ಆತ್ಮಹತ್ಯೆಯನ್ನು ಮಾಡ್ಕೊಳ್ತಾರೆ ಮುಂಬೈಯಲ್ಲಿ. ಆಗ ಕಂಗನಾ ರನೌತ್ ಅವರ ಹೋರಾಟ ಏನು ಡ್ರಗ್ಸ್ ಮಾಫಿಯಾದ ವಿರುದ್ಧ ಶುರುವಾದಂತ, ನಂತರ ಪೊಲೀಸರ ವಿರುದ್ಧ ಅದು ತಿರುಗಿಕೊಳ್ಳುತ್ತೆ, ನಂತರ ಮುಂಬೈ ವಿರುದ್ಧ ಅದು ತಿರುಗಿಕೊಳ್ಳುತ್ತೆ, ಮತ್ತೆ ಅಲ್ಲಿನ ಪಕ್ಷಗಳ ವಿರುದ್ಧ ತಿರುಗಿಕೊಳ್ಳುತ್ತೆ. ಮೊದಲು ಮೊದಲು ಇವರು ಆಂಟಿ BJP ಇದ್ದಂಥವ್ರು ಮತ್ತು ಸುಶಾಂತ್ ಸಿಂಗ್ಗೆ ನ್ಯಾಯವನ್ನು ಕೊಡಬೇಕು ಅಂತ BJP ಪಕ್ಷದ ವಿರುದ್ಧನೇ ಅವರು ಮಾತಾಡ್ತಾ ಇದ್ರು. ನಂತರ ಏನಾಗುತ್ತೆ, ಏನು ಮುಂಬೈ ಪಾಕ್ ಆಕ್ರಮಿತವಾದಂಥ ಪ್ರದೇಶ, ಇಲ್ಲಿ ಬದುಕೋದಿಕ್ಕೆ ಯೋಗ್ಯವಲ್ಲ, ಇದು ಸುರಕ್ಷಿತವಲ್ಲ, ಇಲ್ಲಿ ಪೊಲೀಸರು ನನ್ನ ಭಯೋತ್ಪಾದಕರಂತೆ ಟ್ರೀಟ್ ಮಾಡ್ತಾ ಇದ್ದಾರೆ ಅಂತೇಳಿ ಅವರು ಹೇಳಿಕೆಗಳನ್ನು ಕೊಡೋದಕ್ಕೆ ಶುರು ಮಾಡ್ತಾರೆ. ಆಗ ಶಿವಸೇನೆ ಮತ್ತು NCP ಮತ್ತು ಕಾಂಗ್ರೆಸ್ಗೆ ಇದರಿಂದ ತುಂಬ ಏನು ಹೊಡೆತಗಳು ಯಾವಾಗ ಶುರುವಾಗುತ್ತೋ ಆಗ ಈ ಪಕ್ಷಗಳು ಕಂಗನಾ ರನಾವತ್ ವಿರುದ್ಧ ಹೇಳಿಕೆಗಳನ್ನು ಕೊಡೋದಕ್ಕೆ ಶುರು ಮಾಡ್ತಾರೆ. ನಂತರ ಆಗ ಮಧ್ಯಪ್ರವೇಶ ಮಾಡೋದೇ BJP. Kangana ರನೌತ್ಗೆ ಮಧ್ಯಪ್ರವೇಶ ಮಾಡೋದಲ್ಲದೆ ಅವರು ಕಂಗನಾ ರನೌತ್ಗೆ Y+ ಭದ್ರತೆಯನ್ನು ಕೂಡ ನೀಡುತ್ತೆ. ಈ ಹೇಳಿಕೆಗಳಿಂದ ಬುಗುಡೇಳುವಂಥ ವಿವಾದಗಳು ಕೊನೆಗೆ ಅದೆಲ್ಲಿಗೆ ಬರುತ್ತೆ ಅಂತಂದ್ರೆ ಕಂಗನಾ ರನೌತ್ನ ಫ್ಲಾಟ್ನ ಸರ್ವನಾಶ ಮಾಡೋದವರೆಗೂ ಬರುತ್ತೆ. ಏನು ಮುಂಬೈ ಮಹಾನಗರ ಪಾಲಿಕೆ ಏನಿದೆ ಅಲ್ಲಿರುವಂಥ ಇವರ ಬಂಗ್ಲೆ ಏನಿತ್ತು, ಏನು ನೂತನ ಏನು ಇವರು ಕಟ್ಟಿದಂಥ ಕಟ್ಟಡದಲ್ಲಿ ಅಥವಾ ಇವರೇನು ಕೊಂಡ್ಕೊಂಡಿರುವಂಥ ಏನು ಅಪಾರ್ಟ್ಮೆಂಟ್ಗಳಿರುತ್ತೆ, ಆ 3 ಅಪಾರ್ಟ್ಮೆಂಟ್ಗಳನ್ನ ಸೇರಿಸಿ ಇವರು ಒಂದೇ ಅಪಾರ್ಟ್ಮೆಂಟನ್ನು ಮಾಡಿರ್ತಾರೆ. ಆದರೆ ಆ ಅಪಾರ್ಟ್ಮೆಂಟನ್ನು ಮಾಡೋದಕ್ಕೆ ಇವರು ಯಾರೇ ಇವರು ಪರ್ಮಿಷನನ್ನು ತೆಗೆದುಕೊಂಡಿರಲ್ಲ. ಆಗ ಈ ಹೇಳಿಕೆಗಳಿಂದ ಭುಗಿಲಿದ್ದಂಥ ವಿವಾದ ಒಂದು ರಾಜಕೀಯ ಬಣ್ಣವನ್ನು ಪಡ್ಕೊಂಡು ಉದ್ಧವ್ ಠಾಕ್ರೆ ಮುಖ್ಯಮಂತ್ರಿ ಆಗಿರ್ತಾರೆ. ಕಂಗನಾ ರನೌತ್ ವಿರುದ್ಧ ಏನು ಆವತ್ತಿನ ಪರಿಸ್ಥಿತಿಯಲ್ಲಿ ಆ ಕಟ್ಟಡವನ್ನು ನೆಲಸಮ ಮಾಡೋದಕ್ಕೆ ಇವರು ಆದೇಶವನ್ನು ಹೊರಡಿಸ್ತಾರೆ. ಮುಂಬೈನ ಮಹಾನಗರ ಪಾಲಿಕೆ ಆ ಕಟ್ಟಡ ನೆಲಸಮ ಕೂಡ ಮಾಡುತ್ತೆ. ಇಲ್ಲಿಂದ ವಿವಾದ ಶುರುವಾಗಿದ್ದು ಅದು BJP versus Congress, BJP versus Shiv Sena, BJP versus ಏನು ಶರದ್ ಪವಾರ್ NCP ಆಗಿ ಮಾರ್ಪಾಟಾಗುತ್ತೆ. ಅಂದಿನಿಂದ BJP ಪರವಾಗಿ ಮಾತಾಡೋದಕ್ಕೆ ಶುರು ಮಾಡಿದಂಥ ಕಂಗನಾ ರನಾವತ್ ಇಡೀ ದೇಶದಾದ್ಯಂತ ವಿವಾದಿತ ಹೇಳಿಕೆಗಳು ಮತ್ತು ದ್ವೇಷವಾದ ಟ್ವೀಟ್ಗಳನ್ನು ಮಾಡೋದ್ರ ಮೂಲಕ, ದ್ವೇಷವಾದ ವಿಡಿಯೋಗಳನ್ನು ಮಾಡೋದ್ರ ಮೂಲಕ ಅನೇಕ ಬಾರಿ ಅವರ ಮೇಲೆ ಅನೇಕ ಕೇಸ್ಗಳು ದಾಖಲಾಗಿದೆ ಮತ್ತು ಕೋರ್ಟ್ಗಳಲ್ಲಿ ಇವರ ಟ್ವಿಟ್ಟರ್ನ ಅಳಿಸಾಕಬೇಕು ಅಂತ ಹೇಳಿ ಅನೇಕ ಮನವಿಯನ್ನು ನೀಡಲಾಗಿದೆ. ಇನ್ನೂ ಮುಂದೆ ಹೋಗಿ ತುಮಕೂರಿನಂಥ ನಗರದಲ್ಲಿ, ನಾನು ವಾಸಿಸ್ತಾ ಇರುವಂಥ ತುಮಕೂರು ನಗರದಲ್ಲೂ ಕೂಡ ಕಂಗನಾ ರನಾವತ್ ಬಗ್ಗೆ ಪೊಲೀಸ್ FIR ಆಗಿ ಅವರ ಟ್ವಿಟ್ಟರನ್ನು ಅಳಿಸಾಕಬೇಕು ಅಂತ ಹೇಳ್ತಾರೆ. ಅಂಥ ಟ್ವಿಟ್ಟರ್ ಹೇಳಿಕೆಗಳು ಏನೇನಾಗಿತ್ತು ಮತ್ತು ಆ ಟ್ವಿಟ್ಟರನ್ನು ಯಾಕೆ ಅಳಿಸ್ಬೇಕು ಅಂತ ಹೇಳಿ ಮನವಿಯನ್ನು ಕೊಡ್ತಾರೆ, ಇವನ್ನ ಸಂಪೂರ್ಣವಾಗಿ ವಿಡಿಯೋದಲ್ಲಿ ನಾನು ಹೇಳ್ತಾ ಹೋಗ್ತೀನಿ. ಕಂಗನಾ ರನೌತ್ ಬಹು ವಿವಾದಿತ ಟ್ವಿಟ್ ಅಂದರೆ ಸಿಖ್ ಸಮುದಾಯವನ್ನು ಖಾಲಿಸ್ತಾನಿಗಳಿಗೆ ಹೋಲಿಸಿದ್ದು ಮತ್ತು ರೈತರನ್ನ ಭಯೋತ್ಪಾದಕರಿಗೆ ಹೋಲಿಸಿ ಇವರು ಟ್ವೀಟ್ ಮಾಡಿದ್ದು. ಈ ಎರಡು ಟ್ವೀಟ್ಗಳು ಬಹಳಷ್ಟು ವೈರಲ್ ಆಗುತ್ತೆ ಮತ್ತು ಕೋರ್ಟ್ಗಳಲ್ಲಿ ದೊಡ್ಡ ಚರ್ಚೆ ಆಗುತ್ತೆ ಮತ್ತು ಕಂಗನಾ ರನೌತ್ ಮೇಲೆ ಅನೇಕ ಕಡೆ ಹಲ್ಲೆಗಳು ಕೂಡ ನಡೆಯೋದಕ್ಕೆ ಶುರುವಾಗುತ್ತೆ. ಹಾಗಾಗಿ ಕಂಗನಾ ರನೌತ್ಗೆ ಮೊದಲನೇದಾಗಿ ಈ ವಿವಾದಿತಗಳೇ ಈ ಮೈ ಮೇಲೆ ಬರೋದಕ್ಕೆ ಶುರುವಾಗುತ್ತೆ. ಯಾವಾಗ NCP, Shiv Sena, Congress ವಿರುದ್ಧ ಟ್ವೀಟ್ಗಳನ್ನು ಮಾಡೋದಕ್ಕೆ ಕಂಗನಾ ರನೌತ್ ಶುರು ಮಾಡಿದ್ರು, BJP support ಮಾಡುತ್ತೆ. BJP ಯಾವಾಗ ಸಪೋರ್ಟ್ ಮಾಡುತ್ತೋ 2020ರಲ್ಲಿ BJP ವಿರುದ್ಧ ಸುಮಾರು 15 ತಿಂಗಳ ಕಾಲ ದೀರ್ಘವಾಗಿ ಹೋರಾಟವನ್ನು ಮಾಡ್ತಾ ಇದ್ದಂಥ ರೈತರ ವಿರುದ್ಧ ಕಂಗನಾ ರನೌತ್ ಟ್ವೀಟ್ಗಳನ್ನು ಮಾಡೋದಕ್ಕೆ ಶುರು ಮಾಡ್ತಾರೆ. ಈ ಮಹಿಳೆಯರು ಅಲ್ಲಿ ಏನು ರೈತ ಮಹಿಳೆಯರು ಬಂದಿರ್ತಾರೆ, ಅವರು 100-200 ರೂಪಾಯಿಗೆ ಕೂಲಿಗೆ ಕರ್ಕೊಂಬಂದು ಕೂರಿಸಿರುವಂಥವ್ರು. ಇದು ಕಾಂಗ್ರೆಸ್ ಪ್ರಾಯೋಜಿತವಾದ ಹೋರಾಟ ಮತ್ತು ಖಾಲಿಸ್ತಾನಿ ಹೋರಾಟ, ಸಿಖ್ ಸಮುದಾಯದವ್ರನ್ನೆಲ್ಲರನ್ನೂ ಕೂಡ ಭಯೋತ್ಪಾದಕರು ಅಂತೇಳಿ ಕಂಗನಾ ಟ್ವೀಟ್ಗಳನ್ನ ಮಾಡ್ತಾರೆ. ಈ ಕಂಗನಾ ಟ್ವೀಟ್ ಮಾಡಿದ ಯಾಕೆ? BJP ಪರವಾಗಿ ಅವರು BJಪಿಯನ್ನು ಓಲೈಸ್ಕೊಳ್ಳೋದಕ್ಕೆ ಮತ್ತು ಯಾವಾಗ NCP, Shiv Sena, Congress Kangana Ranaut ವಿರುದ್ಧ ತಿರುಗಿ ಬಿದ್ದಿದ್ರು ಆಗ ಬಿಜೆಪಿ ಯಾವಾಗ ಕಂಗನಾ ರನೌತ್ಗೆ ಸಪೋರ್ಟ್ ಮಾಡೋದಕ್ಕೆ ಶುರು ಮಾಡ್ತೋ, ಬಿಜೆಪಿಯನ್ನ ಓಲೈಕೆ ಮಾಡೋದಕ್ಕೆ ಕಂಗನಾ ರನೌತ್ ಈ ಟ್ವೀಟ್ಗಳನ್ನು ಮಾಡುತ್ತೆ. ಇನ್ನೂ ಅನೇಕ ವಿವಾದಿತ ಟ್ವೀಟ್ಗಳನ್ನು ಕಂಗನಾ ಮಾಡೋದಕ್ಕೆ ಶುರು ಮಾಡ್ತಾರೆ. 1947ರಲ್ಲಿ ಬಂದಂಥ ಸ್ವಾತಂತ್ರ್ಯ ಅದು ಒಂದು ಭಿಕ್ಷೆ ಅಂತಲೂ ಕೂಡ ಹೇಳೋದಕ್ಕೆ ಶುರು ಮಾಡ್ತಾರೆ. ಸಂಸ್ಕೃತ ಭಾಷೆ ನಮ್ಮ ನಾಡಿಗೆ ರಾಷ್ಟ್ರ ಭಾಷೆ ಆಗಬೇಕು ಅಂತಲೂ ಹೇಳೋದಕ್ಕೆ ಶುರು ಮಾಡ್ತಾರೆ. ಹೀಗೆ ಅನೇಕ ರೀತಿಯ ಹೇಳಿಕೆಗಳನ್ನು ಕೊಡೋದಲ್ಲದೆ ಅವರು ಪಶ್ಚಿಮ ಬಂಗಾಳದಲ್ಲಿ ನಡೆದಂಥ ಚುನಾವಣೆ ವಿರುದ್ಧ, ಪಶ್ಚಿಮ ಬಂಗಾಳದಲ್ಲಿ ಹಿಂದೂ ಸಹೋದರರನ್ನು ಕೊಲ್ತಾ ಇದ್ದಾರೆ, ಹಾಗಾಗಿ ನಾವು ಎಚ್ಚೆತ್ಕೋಬೇಕು ಅಂತೇಳಿ ಟ್ವಿಟರ್ಗಳನ್ನ ಮಾಡ್ತಾರೆ. ಆಗ ಟ್ವಿಟರ್ ಅವರ ಅಕೌಂಟನ್ನು ಸಸ್ಪೆಂಡ್ ಮಾಡ್ತಾರೆ. ಯಾಕಂದರೆ ಪಶ್ಚಿಮ ಬಂಗಾಳದಲ್ಲಿ ಅಂತ ಯಾವುದೇ ಗಲಾಟೆಗಳು ನಡೀತಾ ಇರಲ್ಲ. ಆದರೂ ಕೂಡ ಇವರು ಪ್ರಚೋದಿತವಾದ ಹೇಳಿಕೆಗಳು ಮತ್ತು ಕೋಮು ಭಾವನೆಗಳನ್ನು ಕೆಣಕುವಂಥ ಹೇಳಿಕೆಗಳನ್ನ ನೀಡೋದಕ್ಕೆ ಶುರು ಮಾಡಿದಾಗ ಟ್ವಿಟರ್ ಅವರನ್ನು ಸುಮಾರು ಸರಿ ಟ್ವಿಟರ್ ಇವರ ಅಕೌಂಟನ್ನು ಸಸ್ಪೆನ್ಷನಲ್ಲೂ ಕೂಡ ಇಟ್ಟಿದ್ದಾರೆ. ಹಾಗಾಗಿ ಇಂಥ ಅನೇಕ ಹೇಳಿಕೆಗಳನ್ನು, ವಿವಾದಿತವಾದ ಹೇಳಿಕೆಗಳನ್ನ ನೀಡ್ಕೊಂಡು ಬರುವಂಥ ಕಂಗನಾ ರನಾವತ್ ಬಿಜೆಪಿಗೆ ಸೇರಿದ ಮೇಲೂ ಕೂಡ ಅನೇಕ ವಿವಾದಿತ ಹೇಳಿಕೆಗಳನ್ನ ಕೊಡೋದಕ್ಕೆ ಶುರು ಮಾಡ್ತಾರೆ. ಪ್ರಧಾನಮಂತ್ರಿಗಳು ಕೃಷ್ಣ ಮತ್ತು ರಾಮನ ಅವತಾರ ಅಂತ ಹೇಳೋದಲ್ಲದೆ ಇನ್ನು ಕಾಂಗ್ರೆಸ್ ಈ ದೇಶದಲ್ಲಿ ಇರಲೇಬಾರ್ದು ಅನ್ನುವಂಥ ಹೇಳಿಕೆಗಳು, ಹಿಂಗೆ ಅನೇಕಗಳನ್ನ ಕೊಡ್ತಾರೆ. ಅವರು ಕೋರ್ಟ್ಗಳಲ್ಲಿ ಇದು ಚರ್ಚೆ ಆಗೋದಕ್ಕೆ ಶುರುವಾಗುತ್ತೆ. ಇವರು ಟ್ವಿಟರ್ ಅಕೌಂಟ್, ಇನ್ಸ್ಟಾಗ್ರಾಮ್ ಅಕೌಂಟನ್ನು, ಸೋಷಿಯಲ್ ಮೀಡಿಯಾವನ್ನು ಕಂಟ್ರೋಲ್ ಮಾಡಬೇಕು ಅಂತಲೂ ಕೂಡ ದಾವೆಗಳನ್ನು ಹೂಡೋದಕ್ಕೆ ಶುರು ಮಾಡ್ತಾರೆ. ಈ ರೀತಿ ಕಂಗನಾ ರನೌತ್ ವಿವಾದಿತ ಜೀವನ ನಡೀತಾ ನಡೀತಾ ಇರಬೇಕಾದ್ರೆ ಅವರು ಲೋಕಸಭಾ ಚುನಾವಣೆಗೆ ಸ್ಪರ್ಧೆ ಮಾಡ್ತಾರೆ. ಹಿಮಾಚಲ ಪ್ರದೇಶವನ್ನ ಮುಂಬೈಯಿಂದ ಅವರು ಹಿಮಾಚಲ ಪ್ರದೇಶಕ್ಕೆ ಶಿಫ್ಟ್ ಆಗಿರ್ತಾರೆ. ಹಿಮಾಚಲ ಪ್ರದೇಶದಲ್ಲಿ ಮಂಡಿ ಲೋಕಸಭಾ ಕ್ಷೇತ್ರದಲ್ಲಿ ಅವರು ಚುನಾವಣೆಗೆ ಸ್ಪರ್ಧೆ ಮಾಡ್ತಾರೆ. ಬಿಜೆಪಿ ಅವರಿಗೆ ಟಿಕೆಟ್ ಅನ್ನ ನೀಡುತ್ತೆ. ಇಲ್ಲಿ ಕಾಂಗ್ರೆಸ್ನ ವಿಕ್ರಮಾದಿತ್ಯ ವಿರುದ್ಧ ಇವರು ಸೆಣಸಿ ಗೆದ್ದು ಕೂಡ ಬರ್ತಾರೆ. ಗೆದ್ದಿದ ನಂತರ ಚಂಡೀಗಢ ವಿಮಾನ ನಿಲ್ದಾಣದಿಂದ ದೆಹಲಿಗೆ ಬರೋದಕ್ಕೆ ಇವರು ಚಂಡೀಗಢ ವಿಮಾನ ನಿಲ್ದಾಣಕ್ಕೆ ಬಂದಾಗ ಆಗ ಈಕೆಯ ಮೇಲೆ ಚಂಡೀಗಢದಲ್ಲಿ ಕೇಂದ್ರ ಭದ್ರತಾ ಪಡೆಯ ಯೋಧೆ ಕಲ್ವಿಂದರ್ ಕೌರ್ ಅವರು ಇವರಿಗೆ ಕಪಾಳ ಮೋಕ್ಷವನ್ನು ಮಾಡ್ತಾರೆ ಮತ್ತು ಗುದ್ದಿದೀನಿ ಅಂತಲೂ ಕೂಡ ಹೇಳ್ತಾರೆ. ಹಾಗೆ ಕಲ್ವಿಂದರ್ ಕೌರ್ ಅವರು ಬಾಹ್ಯವಾಗಿ ಹೊರಗಡೆ ಬಂದು ಕಂಗನಾ ರನಾವತ್ ಅವರು ನನ್ನ ತಾಯಿಯನ್ನು ನಿಂದಿಸಿದ್ರು ಅಂತ ಹೇಳ್ತಾರೆ. ಯಾವ ಸಂದರ್ಭದಲ್ಲಿ ಕಂಗನಾ ರನಾವತ್ ಅವರು ತಾಯಿಯನ್ನು ನಿಂದಿಸಿದ್ರು ಅಂತ ಹೇಳಿ ಅವರು ಹೇಳೋದಕ್ಕೆ ಶುರು ಮಾಡ್ತಾರೆ. 2020ರಲ್ಲಿ ರೈತರು ಏನು ಹೋರಾಟವನ್ನು ಮಾಡ್ತಾ ಇದ್ರು, ಲಕ್ಷಾಂತರ ತಾಯಂದಿರಿದ್ರು, ಆಗ ನಮ್ಮ ತಾಯಿ ಕೂಡ ಇದ್ರು. ಆದರೆ ಕಂಗನಾ ಆ ಸಂದರ್ಭದ ಹೋರಾಟವನ್ನು 100-200 ರೂಪಾಯಿಗೆ ಕೂಲಿಗೆ ಈ ಜನ ಬರ್ತಾರೆ ಮತ್ತು ಇಲ್ಲೆಲ್ಲ ಹೋರಾಟ ಮಾಡಕ್ ಬರ್ತಿರೋರಂತೂ ಭಯೋತ್ಪಾದಕರು ಅಂತ ನಿಂದಿಸಿದ್ರು. ಹಾಗಾಗಿ ನನಗೆ ಸಿಟ್ಟಿತ್ತು ಅಂತೇಳಿ ಕಂಗನಾ ರನೌತ್ ಅವ್ರ ಬಗ್ಗೆ ಬಹಿರಂಗವಾಗಿ ಹೇಳಿಕೆಗಳನ್ನ ಕೊಡೋದಕ್ಕೆ ಕೌರ್ ಅವರು ಶುರು ಮಾಡ್ತಾರೆ. ಹಾಗಾಗಿ ಕೌರ್ನ ಬೆಂಬಲಿಸಿ ಇವತ್ತು ಅನೇಕ ರೈತ ಸಂಘಗಳು ಮತ್ತು ಅನೇಕ ಕಲಾವಿದರು ಕೂಡ ಕೌರ್ರ ಪರವಾಗಿ ಇವತ್ತು ನಿಂತಿದ್ದಾರೆ. ಯಾಕೆ ಇವತ್ತು ಕೌರ್ನ ಬೆಂಬಲವಾಗಿ ನಿಂತ್ಕೊಳ್ತಾ ಇದ್ದಾರೆ? ಕಂಗನಾ ರನೌತ್ ಅವರು ಆ ದಿನ ರೈತರು, ಅನ್ನದಾತರು ಮತ್ತು ನಮ್ಗೆ ಆಹಾರವನ್ನು ಬೆಳೆದುಕೊಡುವಂತ ರೈತರ ಬಗ್ಗೆ ಅವಹೇಳನವನ್ನಾಗಿ ಮಾತಾಡಿದ್ರು. ಮತ್ತು ಅದ್ರ ಜೊತೆಗೆ ಅವತ್ತು ಕೇಂದ್ರ ಸರ್ಕಾರ ಜಾರಿ ತರಬೇಕು ಅಂತ ಇದ್ದಂಥ ಕೃಷಿ ಕಾನೂನುಗಳ ಪರವಾಗಿದ್ರು. ಕೃಷಿ ಕಾನೂನುಗಳು ಯಾವತ್ತೂ ಕೂಡ ಆ ದಿನದ ಹೋರಾಟದ ಸಂದರ್ಭದಲ್ಲಿ ರೈತರ ವಿರುದ್ಧವಾಗಿದ್ದು, ಅವು ಬಂಡವಾಳಶಾಹಿಗಳಿಗೆ ಪರವಾಗಿದ್ದು. ಅಂತ ಏನು ಕೃಷಿ ಕಾನೂನುಗಳನ್ನ ಬೆಂಬಲಿಸಿ ಕಂಗನಾ ರನೌತ್ ಅವರ ಏನು ಟ್ವಿಟ್ಗಳನ್ನ ಮಾಡಿದ್ರು. ಜೊತೆಗೆ ರೈತರನ್ನ ಭಯೋತ್ಪಾದಕರು ಅಂತಾನೂ ಕೂಡ ಕರೆದಿದ್ರು. ಮತ್ತೆ ಇವರೆಲ್ಲ ಕೂಲಿಗೆ ಬರುವಂಥವ್ರು, 100-200 ಕೊಟ್ರೆ ಇವರೆಲ್ಲರೂ ಬಂದು ಕುತ್ಕೊಳ್ತಾರೆ ಅಂತ ಹೇಳಿದ್ರು. ಅದಲ್ಲದೆ ಇಂಥ ದೇಶದಲ್ಲಿ ಇವತ್ತು ಸರ್ವಾಧಿಕಾರಿಗಳೇ ಆಡಳಿತವನ್ನ ಮಾಡಬೇಕು ಅಂತೇಳಿ ಪ್ರಧಾನಮಂತ್ರಿಯನ್ನು ನರೇಂದ್ರ ಮೋದಿಯವರಿದ್ರು, ಅವ್ರನ್ನ ಕೂಡ ಸಪೋರ್ಟ್ ಮಾಡಿದ್ರು. ಹಾಗಾಗಿ ಅವತ್ತಿನ ರೈತರಿಗೂ ಮತ್ತು ಸಿಖ್ ಸಮುದಾಯನ ಅವಹೇಳನ ಮಾಡಿದ್ದಕ್ಕೆ ಕಂಗನಾ ರನೌತ್ ಮೇಲೆ ಅನೇಕ ಜನರು ಹಲವಾರು ಬಾರಿ ಹಲ್ಲೆ ಮಾಡುವ ಪ್ರಯತ್ನ ಮಾಡಿದ್ರು ಕೂಡ ಇವತ್ತು ಕೌರ್ ಅವರು ಅವರಿಗೆ ಒಂದು ಗುದ್ದನ್ನ ಕೊಟ್ಟಿದ್ದಾರೆ. ಗುದ್ದನ್ನು ಕೊಡೋದ್ರ ಮೂಲಕ ಇಡೀ ರಾಷ್ಟ್ರದಾದ್ಯಂತ, ರಾಜ್ಯದಾದ್ಯಂತ ಇವತ್ತು ವಿವಾದಿತವಾದ ಕಂಗನಾ ರನೌತ್ ಬಗ್ಗೆ ಅನೇಕ ಚರ್ಚೆಗಳು ಕೂಡ ಶುರುವಾಗಿದೆ. ಆದರೆ ಕಂಗನಾ ರನೌತ್ ಆ ಸಂದರ್ಭವನ್ನ ಮೀರಿ ಬಂದ ನಂತರ ಕೂಡ ಒಂದು ವಿವಾದಿತವಾದ ಹೇಳಿಕೆಯನ್ನು ಬಿಡುಗಡೆ ಮಾಡಿದ್ದಾರೆ. ಏನು ಇವರ ಏಡಿ ಏನು ಕೌರವರು ಇವ್ರಿಗೆ ಹೊಡೆದ್ರು, ಅದನ್ನ ಉಗ್ರವಾದ ಏನು ಪಂಜಾಬಿಯನ್ ಖಾಲಿಸ್ತಾನಿ ಉಗ್ರವಾದವನ್ನ ಯಾವತ್ತು ನಾವು ನಿಯಂತ್ರಣ ಮಾಡೋದು ಅಂತೇಳಿ ಮತ್ತೊಂದು ವಿವಾದವನ್ನ ತನ್ನ ಮೇಲೆ ತಾನು ಎಳೆದುಕೊಳ್ತಾ ಇದ್ದಾರೆ. ಈಗ ಇರೋ ಪ್ರಶ್ನೆ ಏನು, ನಿಮ್ಮ ಯಾರಾದರೂ ನಿಮ್ಮ ಮನೆಯವರು, ಕುಟುಂಬದವರು ರೈತರ ಹೋರಾಟದಲ್ಲಿ ಭಾಗಿಯಾಗಿದ್ದರೆ ಮತ್ತು ರೈತರಾಗಿದ್ದರೆ ಮತ್ತು ರೈತರು ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದರೆ ಆ ಸಂದರ್ಭದಲ್ಲಿ ನೀವು ಅವರನ್ನ ಬೇರೆಯವರು ಏನು ಕೂಲಿಗೆ ಬಂದಿದ್ದಾರೆ, ಇವರು ಉಗ್ರವಾದಿಗಳು, ಇವ್ರು ಯಾರು ರೈತರಲ್ಲ, ರೈತರಾದರೆ ಜಮೀನಲ್ಲಿ ವಾಸ ಮಾಡ್ತಾರೆ, ರೈತರು ಯಾವತ್ತೂ ಕೂಡ ಕಾನೂನುಗಳ ವಿರುದ್ಧ ಹೋರಾಟ ಮಾಡಲ್ಲ ಅಂತ ಹೇಳಿಕೆಗಳನ್ನ ನೀಡಿದ್ರೆ ಮತ್ತು ನಿಮ್ಮ ತಂದೆ ತಾಯಿಗಳನ್ನ ನಿಲ್ಲಿಸಿದ್ರೆ ನೀವೇನು ಮಾಡ್ತೀರಾ? ಇವತ್ತು ಕೌರವರು ಏನ್ ಮಾಡಿದ್ದಾರೆ ಅದ್ರದ್ದು ಪರ ಚರ್ಚೆ ನಡೀತಾ ಇದೆ, ವಿರೋಧ ಕೂಡ ಚರ್ಚೆ ನಡೀತಾ ಇದೆ. ಆದ್ರೆ ನೀವು ಕೌರವರು ಮಾಡಿದ್ದು ಸರಿಯೋ ತಪ್ಪೋ, ಅಥವಾ ನಿಮ್ಮ ತಂದೆ ತಾಯಿನ ಅಥವಾ ನೀವು ರೈತರ ಮಕ್ಕಳಾಗಿದ್ರೆ ನಿಮ್ಮನ್ನ ಕಂಗನಾ ರನೌತ್ ಅವರು ನಿಂದಿಸಿದ್ರೆ ಅಥವಾ ಅವಮಾನ ಮಾಡಿದ್ರೆ ನೀವು ಏನ್ ಮಾಡ್ತಾ ಇದ್ರಿ? ಅದನ್ನ ನೀವು ನನಗೆ ಕಾಮೆಂಟ್ ಮೂಲಕ ನೀವು ತಿಳಿಸ್ಬೇಕು. ಮತ್ತು ಕೌರವರು ಮಾಡಿದ್ದು ಸರಿಯೋ ತಪ್ಪೋ ನೀವು ಅದನ್ನ ಕಾಮೆಂಟ್ ಮೂಲಕ ನೀವು ತಿಳಿಸ್ಬೇಕಾಗತ್ತೆ. ಕಂಗನಾ ರನೌತ್ ಅವರ ವಿವಾದದ ಹೇಳಿಕೆಗಳನ್ನು ಕೂಡ ನೀವು ಕಾಮೆಂಟ್ ಮಾಡ್ಬೋದು. ಹಾಗಾಗಿ ನೀವು ನನ್ನ ವಿಡಿಯೋಗೆ ಏನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ನನ್ನ ವಿಡಿಯೋ ಚಾನಲ್ಗೆ ದಯವಿಟ್ಟು ನನ್ನ ವಿಡಿಯೋ ಚಾನಲ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಕಾಮೆಂಟ್ನ ಮಾಡೋದನ್ನ ಮರಿಬೇಡಿ. ಯಾರು ಸಂಪೂರ್ಣವಾಗಿ ವಿಡಿಯೋವನ್ನು ನೋಡಿದ್ದೀರಾ ಅವರು ಕೂಡ ನೀವು ನನಗೆ ಕಾಮೆಂಟ್ ಮಾಡಿ ನನ್ನ ಹೆಚ್ಚಿನ ವಿಡಿಯೋಗಳನ್ನು ಮಾಡೋದಕ್ಕೆ ಪ್ರೋತ್ಸಾಹ ಮಾಡಿ ಅಂತ ಕೇಳ್ಕೊಳ್ತಾ ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ನಮಸ್ಕಾರ, ಎಲ್ಲರಿಗೂ ಒಳ್ಳೆಯದಾಗಲಿ.